Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿ ಅವನತ. ಇವತ್ತಿನ ಹೊಸ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಗುರುವಾರ. ಭೈರವ್ ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದಾನೆ. Where are you going, Bhairav, today?
Railway station.
Okay, so transport ಎಲ್ಲ ಹೇಳ್ಕೊಟ್ಟಿದ್ದಾರೆ ಲಾಸ್ಟ್ ವೀಕಲ್ಲಿ. ಸೊ ಅದಕ್ಕೆ ಇವತ್ತು ರೈಲ್ವೆ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವ್ನು ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿ ನೋಡಿ ಎಷ್ಟು ಸ್ಮಾರ್ಟ್ ಆಗಿ ರೆಡಿ ಆಗ್ತಾನೆ. Say hi.
Hi.
So complete ಆಗಿ ರೆಡಿ ಆಗಿದ್ದಾನೆ. ಆ್ಯಂಡ್ ಇವತ್ತು go put on your shoes, go go. So ಇವತ್ತು ಪೂಜೆ ಕೂಡ ಮಾಡಬೇಕು. ಸೊ ಹಾಗಾಗಿ ಬೆಳಗ್ಗೆನೆ ತಲೆಸ್ನಾನ ಎಲ್ಲ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಸಂಕಷ್ಟಹರ ಚತುರ್ಥಿ, ಅದ್ರ ಜೊತೆಗೆ ರಾಯರ ಆರಾಧನೆ ಕೂಡ ನಡೀತಾ ಇದೆ. ಸೊ ಇವತ್ತು ಸ್ಪೆಷಲ್ ಪೂಜೆ ಅಂತಲೇ ಹೇಳ್ಬೋದು. ಇನ್ನೂ ಏನೂ ತಿಂದಿಲ್ಲ, ಪೂಜೆ ಮಾಡಾದ್ಮೇಲೆ ತಿನ್ನ ಅಂತ ಹೇಳಿ. ಭೈರವ್ನೇನು ಸ್ಕೂಲಿಗೆ ಬಿಟ್ಟು ಹಾಗೆ ಬರ್ತಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ವಿ. ಹೋಗ್ಬಿಟ್ಟು ಬಂದು ಆಮೇಲೆ ಪೂಜೆ ಮಾಡೋಣ ಅಂದ್ಕೊಂಡೆ. Because ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ ಸ್ನಾನ ಮಾಡೋ ಅಷ್ಟೊತ್ತಿಗೆ ಫುಲ್ ಟಯರ್ಡ್ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಅವನ್ನ ಬಿಟ್ಟು ಬಂದು ಆರಾಮಾಗಿ ಕೂತ್ಕೊಂಡು ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಎಸ್, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇನ್ನು ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲಲ್ಲಿ ನಿಮಗೆ ವರ್ಕಿಂಗ್ ವುಮೆನ್ ವ್ಲಾಗ್ಸ್ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ಇನ್ನು ಹೆಚ್ಚು ವಿಷಯಗಳನ್ನ ಮಾತಾಡ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ. So let's get started.
Bye bye.
ಇನ್ನು ತಲೆ ಕೂಡ ಎಲ್ಲ ಡ್ರೈ ಮಾಡಬೇಕಿತ್ತು. ಸೊ ಸ್ವಲ್ಪ ಹೇರ್ ಡ್ರೈ ಮಾಡ್ಕೊಂಡ್ಬಿಟ್ಟು ಹೋಗೋಣ, ಇಲ್ಲಾಂದರೆ ಹಾಗೆ ಹೆಲ್ಮೆಟ್ ಹಾಕ್ಬಿಟ್ರೆ ಒಂಥರ ಕೂದಲೆಲ್ಲ ಅಂಟ್ಕೊಂಡಂಗೆ ಅನಿಸ್ಬಿಡತ್ತೆ, ಮತ್ತು ತುಂಬ ಸಿಕ್ಕಟ್ಟುತ್ತೆ ಕೂಡ ಅಂದ್ಬಿಟ್ಟು ಬ್ಲೋ ಡ್ರೈ ಮಾಡ್ತಾಯಿದ್ದೀನಿ. ಇನ್ನು ಭೈರವ್ಗೆ ಸ್ನ್ಯಾಕ್ಸ್ ಇವತ್ತು ಆ್ಯಪಲ್ನ ಕಟ್ ಮಾಡಿದ್ದೆ. ಸೊ ಆ್ಯಪಲ್ ಮೇಲೆ ಒಂದು ಸ್ವಲ್ಪ ಸಾಲ್ಟನ್ನ ಸ್ಪ್ರಿಂಕಲ್ ಮಾಡಿದ್ರೆ ತುಂಬ ಬೇಗ ಕಪ್ಪಾಗಲ್ಲ, ಕಪ್ಪಾಗತ್ತೆ ಬಟ್ ಆದರೆ ತುಂಬ ಬೇಗ ಆಗಲ್ಲ.
ಜಲ್ದಿ ಭೈರವ್,
ಸೊ ಪ್ರಾಸೆಸ್ ಸ್ವಲ್ಪ ಸ್ಲೋ ಡೌನ್ ಆಗುತ್ತೆ. Because ಅವನು ಮತ್ತೆ ಇವಾಗ ತಿಂಡಿ ತಿಂದ್ಬಿಟ್ಟು ಹೋಗಿ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಏನಿಲ್ಲ ಅಂದರೂ ಒಂದು 45 to 1 hour ಬೇಕಾಗತ್ತೆ.
ವಾಟರ್ ಬಾಟಲ್ ಕೊಡು ಭೈರವ್, ಇಂದು ಬೇಗ. ಇದೆಯಾ?
ಸೊ ಹಾಗಾಗಿ ಒಂದು ಡಾರ್ಕ್ ಫ್ಯಾಂಟಸಿ ಹಾಕಿ ಅದ್ರ ಜೊತೆಗೆ ಒಂದು ಫ್ರೂಟ್ನ ಹಾಕಿದ್ದೆ. ಆ್ಯಂಡ್ ಎಸ್, ಹೊರಡಬೇಕು, ಹೊರಡ್ತಾ ಇದ್ದೀವಿ ಈಗ ಸ್ಕೂಲ್ಗೆ.
ಶೂಸ್ ಹಾಕೋ ಬೇಗ.
ಇನ್ನು ಭೈರವ್ನ ಕೂಡ ಸ್ಕೂಲಿಗೆ ಬಿಟ್ಟಿದ್ದಾಗಿದೆ. ತುಂಬ ಆರಾಮ್ ಅನಿಸುತ್ತೆ ಆ್ಯಕ್ಚುಲಿ. ಅವ್ನು ಮುಂಚೆಗಿಂತ ನೋಡಿದ್ರೆ ಈಗ ಎಷ್ಟು ಆರಾಮ್ ಅನಿಸ್ತಾ ಇದ್ದಾನೆ. ಇನ್ನು ಇವಾಗ ವೆಕೇಷನ್ ಇರೋದ್ರಿಂದ ಅವನ ಜೊತೆ ಸ್ಕೂಲ್ಗೆ ಹೋಗೋದೇ ಒಂಥರ ಖುಷಿ ಅನಿಸುತ್ತೆ. ಅವ್ನು ಚಿಕ್ಕವನಿದ್ದದ್ದು ನೆನಪಾಗ್ತಿತ್ತು. ಆ್ಯಂಡ್ ಅವನ ಸ್ಕೂಲಿಗೆ ಬಿಟ್ಟಾದಮೇಲೆ ರಾಯರ ಮಠಕ್ಕೆ ಕೂಡ ಹೋಗಿದ್ವಿ. ಇನ್ನು ನಾನು ಆಗಲೇ ಹೇಳ್ದಂಗೆ ಇನ್ನು ರಾಯರ ಮಠಗಳಲ್ಲಿ ಎಲ್ಲ ಕಡೆ ಆರಾಧನೆಗಳು ಜೋರಾಗೆ ನಡೀತಾ ಇದೆ. ಈ 7 ದಿವಸ ಅಂದರೆ ಈ ವಾರ ಕಂಪ್ಲೀಟ್ ರಾಯರ ಆರಾಧನೆ ಇರುತ್ತೆ. ನೋಡ್ಬೋದು ಈ ರೀತಿ ಪುಟ್ಟ ಪುಟ್ಟಾದಂಥ ಸ್ಟಾಲ್ಸ್ಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ. Because ತುಂಬ ಜನ ಬರ್ತಾರೆ ಅಂತ ಹೇಳಿ ಈ ರೀತಿ ವ್ಯಾಪಾರ ಮಾಡೋರ್ಗೂ ಒಂದು ರೀತಿ ಸೀಸನ್ ಅಂತಲೇ ಹೇಳ್ಬೋದು. ಎಲ್ಲ ಐಟಮ್ಸ್ಗಳು ಇತ್ತು, ಬಟ್ ಈ ಥರ ಸ್ಟೀಲ್ ಐಟಮ್ಸ್ ಯಾವುದೂ ಅಷ್ಟು ಒಳ್ಳೆ ಕ್ವಾಲಿಟಿ ಅಂತ ಅನ್ನಿಸ್ಲಿಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು ಹಾಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ, because ತುಂಬ ಹೊಟ್ಟೆ ಹಸಿತಾಯಿತ್ತು, ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ನನಗೆ ಯಾಕೋ ಶಾವಿಗೆ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಶಾವಿಗೆ ತೊಗೊಂಡೆ. ನಮ್ಮ ಮನೆಯವರು ಮಸಾಲೆ ದೋಸೆ ಮತ್ತು ಇಡ್ಲಿ ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಆರಾಮಾಗಿ ತಿಂದ್ವಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಒಂಥರ ಹಸ್ದು ತಿಂದಂಗೆ ಎಷ್ಟು ಆರಾಮ ಅನಿಸುತ್ತೋ ಆ ರೀತಿ ಅನ್ನಿಸ್ತಾಯಿತ್ತು. ಚೆನ್ನಾಗಿದೆ ಆ್ಯಕ್ಚುಲಿ ಇಲ್ಲಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. One of the good hotel ಅಂತಲೇ ಹೇಳ್ಬೋದು. ಆಹಾರ ಅಂತ ಹೇಳಿದ್ರು ಹೆಸರು, ತುಂಬಾ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ತಿಂಡಿ ತಿಂದ್ಕೊಂಡು ಹಾಗೆ ನನ್ನ ಫ್ರೆಂಡ್ ಮನೆ ಕೂಡ ಬಂದಿದ್ದೆ. ನಮ್ಮ ಮನೆಯವರ ಫ್ರೆಂಡ್, ನನ್ನ ಫ್ರೆಂಡ್ ಕೂಡ ಅಂತ ಹೇಳಿ. ಸೊ ಹಾಗೆ ಮಾತಾಡ್ತಾ ಮೇಲೆ ಹೋದ್ವಿ. ಭೈರವ್ಗೆ ಕೆಮ್ಮಿದೆ ಅಂತ ಹೇಳಿದಾಗ ಅವರು ಈ ರೀತಿ ಎಲೆ ಏನಿದೆ ಇದನ್ನು ತಿನ್ನಿಸಿ ಸ್ವಲ್ಪ ಕೆಮ್ಮೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು.
ಕಣಗ್ಲು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗಿಡ.
ಇನ್ನು ಟೆರೆಸ್ ಮೇಲೆ ಎಷ್ಟು ಚೆನ್ನಾಗಿರುವಂಥ ಗಿಡಗಳೆಲ್ಲ ಬೆಳೆಸ್ಕೊಂಡಿದ್ದಾರೆ.
ಇದು ದಾಸವಾಳದ್ದಲ್ಲ ಇದು?
ಇನ್ನು ಯಾವುದೇ ರೀತಿ ತುಂಬ ಪಾಟ್ಸ್ ಎಲ್ಲ ತೊಗೊಂಡು ಬಂದುಬಿಟ್ಟು ಇದು ಮಾಡಿಲ್ಲ.
ಬಕೆಟ್ ಬಕೆಟ್
ಸೊ ಯಾವುದಾದ್ರು ಬಕೆಟ್ಸ್ಗಳು, ದೊಡ್ಡ ದೊಡ್ಡ ಬಕೆಟ್ಸ್ಗಳು ವೇಸ್ಟ್ ಆಗಿರುತ್ತೋ ಪ್ಲಾಸ್ಟಿಕ್ಕು ಅಂಥದ್ರಲ್ಲೇ ಇಟ್ಟು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು.
ಅಷ್ಟೊಂದು ಬಕೆಟ್ ಅದೇ ಬಕೆಟ್ ಇಡಬೇಕಷ್ಟು ನಾವು.
ಇನ್ನು ಅಲ್ಲಿಂದ ಬರೋಷ್ಟೊತ್ತಿಗೆ ಭೈರವ್ನ ವಾಪಸ್ ಅವ್ರ ಪಪ್ಪ ಕರ್ಕೊಂಡು ಬಂದರು. ಸೊ ಕರ್ಕೊಂಡು ಬಂದರು. ಬಿಸಿಲಲ್ಲಿ ಬಂದಿದ್ದು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ಭೈರವ್ಗೆ. ಅಮ್ಮ ಏನಾದರೂ ಕೊಡು ನನಗೆ ಜ್ಯೂಸ್ ಅಂತ ಹೇಳ್ತಾ ಇದ್ದ. ಸೊ ಸರಿ ಆಯಿತು. ರಾಜರಾಜೇಶ್ವರಿ ದೇವಸ್ಥಾನದಿಂದ ತೊಗೊಂಡು ಬಂದಿದ್ದಂಥ ಒಂದು ನಿಂಬೆಹಣ್ಣು ಕೂಡ ಆಯಿತು. ಸರಿ ಆಯಿತು, ಅಮ್ಮನವ್ರ ಪ್ರಸಾದ ಥರನೂ ಆಗುತ್ತೆ, ಇನ್ನು ಜ್ಯೂಸು ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಸರಿ ಆಯಿತು ಅಂದ್ಬಿಟ್ಟು ನಿಂಬೆಹಣ್ಣು ಜ್ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಭೈರವ್ಗೂ ಕೂಡ ಇಷ್ಟ ಆಗುತ್ತೆ. ಯೂಶ್ವಲಿ ಭೈರವ್ಗೆ ಸಾರ್ ಟೇಸ್ಟ್ ಇರುವಂಥ ಫುಡ್ ತುಂಬ ಇಷ್ಟ ಆಗುತ್ತೆ. ಬಿಟ್ಟರೆ ಇದೇ ರೀತಿ ನಿಂಬೆಹಣ್ಣೆ ಅವನು ನಿಂಬೆಹಣ್ಣು ರಸನೇ ಹಾಗೆ ಕುಡಿತಾನೆ ಇಷ್ಟಪಟ್ಟು. ಇನ್ನು ಈ ಕಡೆ ಅನ್ನ ಕೂಡ ಇಟ್ಕೊಂಡ್ಬಿಟ್ಟಿದ್ದೆ. ಇನ್ನು ಬೆಳಗ್ಗೆ ಹೊರಗಡೆನೇ ತಿಂಡಿ ತಿಂದಿದ್ರಿಂದ ಬಂದು ಅಡುಗೆ ಕೂಡ ಮಾಡಬೇಕಿತ್ತು. ಸೊ ಇನ್ನು ಅವ್ರ ಮನೆಯಿಂದ ಬಂದು ಅಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಸೊ ಅಷ್ಟೊತ್ತಿಗೆ ಇನ್ನು ಅಡುಗೆ ಮಾಡೋ ತನಕ ಸುಸ್ತಾಗ್ಬಿಡ್ತಾರೆ. ಒಂದು ಸ್ವಲ್ಪ ಎನರ್ಜಿ ಡ್ರಿಂಕ್ ಥರ ಇರಲಿ ಅಂದ್ಬಿಟ್ಟು ಜ್ಯೂಸ್ ಕೂಡ ಮಾಡಿದ್ದೆ. ತುಂಬಾ ರುಚಿಯಾಗಿ ಇತ್ತು. ಒಂದೇ ಒಂದು ನಿಂಬೆಹಣ್ಣು ಹಾಕಿ, ಒಂಚೂರು ಉಪ್ಪು, ಒಂಚೂರು ಸಕ್ಕರೆ ಹಾಕಿ, ಒಂದೇ ಒಂದು ಏಲಕ್ಕಿ ಕುಟ್ಟು ಹಾಕಿದ್ದೆ. ಬಹಳನೇ ರುಚಿಯಾಗಿತ್ತು ಜ್ಯೂಸ್ ಅಂತೂ. ಒಂಚೂರು ಕುಡಿದು ನಾನು ಎನರ್ಜಿ ತೊಗೊಂಡು ನೆಕ್ಸ್ಟ್ ಅಡುಗೆಗೆ ಶುರು ಮಾಡಿದೆ. ಏನೋ ಕ್ವಿಕ್ಕಾಗಿ ಆಗುವಂಥದ್ದು ಏನಾದರೂ ಮಾಡಬೇಕಿತ್ತು. ಸೊ ಅದಕ್ಕೆ ಮೊಸರು ಸಾರು ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು ಇದಂತೂ ತುಂಬಾ ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ಇಲ್ಲಿ ಒಗ್ಗರಣೆಗೆ ನಾನು ಸಾಸಿವೆ, ಕಡಲೆಬೇಳೆನೆಲ್ಲ ಹಾಕ್ಕೊಂಡಿದ್ದೀನಿ. ಒಂಚೂರು ಅದು ಫ್ರೈ ಆದಮೇಲೆ ನಾನು ಖಾರಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಹೆಚ್ಚಾಕೊಂಡ್ರೂ ಸಾಕಾಗತ್ತೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಆ್ಯಂಡ್ ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು.
ಒಗ್ಗರಣೆದು ಕಾಳೆಲ್ಲ ಒಂಚೂರು ಮಗ್ದಂಗೆ ಆದಮೇಲೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಬಳಸ್ಕೊಂಡು ಕಂಪ್ಲೀಟಾಗಿ ಗೋಲ್ಡನ್ ಬ್ರೌನ್ ಹಸಿ ವಾಸನೆ ಏನಿದೆ ಅದು ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಇನ್ನು ಖಾರ ಬೇಕು ಅಂದರೆ ಹಾಕೋಬೋದು ಹಸಿಮೆಣಸಿನ್ಕಾಯಿ, ಇಲ್ಲ ಅಂತಂದರೆ ನಾನು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಸಾಂಬಾರು ಪೌಡರ್ ಕೂಡ ಬಳಸೋದ್ರಿಂದ ಅದೇ ಖಾರ ಕೂಡ ಸಾಕಾಗುತ್ತೆ. ಬಟ್ ನಾನು ಒಂದೆರಡು ಹೆಚ್ಚಾಕಿದ್ದೀನಿ, ರುಚಿಗೆ ಚೆನ್ನಾಗಿರತ್ತೆ ಅಂತ ಹೇಳಿ. ಆ್ಯಂಡ್ ಈರುಳ್ಳಿ ಎಲ್ಲ ಆಲ್ಮೋಸ್ಟ್ ಹಸಿ ವಾಸನೆ ಕಂಪ್ಲೀಟಾಗಿ ಹೋಗಾದ್ಮೇಲೆ ಇದಕ್ಕೆ ಟೊಮೆಟೊ ಕೂಡ ಹಾಕ್ಕೊತೀನಿ. ಸೊ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಸ್ವಲ್ಪ ಅನ್ನೋದಕ್ಕಿಂತ ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಿ ಹಸಿ ವಾಸನೆ ಏನಿದೆ ಎಲ್ಲ ಅದು ಹೋಗಬೇಕು. ಇನ್ನು ಟೊಮೆಟೊ ಬೇಗ ಸಾಫ್ಟ್ ಆಗಬೇಕಂತಂದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ರೆ ತುಂಬ ಬೇಗನೆ ಸಾಫ್ಟ್ ಆಗುತ್ತೆ. ಇನ್ನು ಅದಾದಮೇಲೆ ಒಂದು ಸ್ಪೂನು 1.5 ಸ್ಪೂನಷ್ಟು ನಾನಿಲ್ಲಿ ಸಾಂಬಾರು ಪೌಡ್ರನ್ನ ಬಳಸ್ಕೊತಾ ಇದ್ದೀನಿ. ಸಾಂಬಾರು ಪೌಡರ್ ಘಮನೇ ಒಂದು ರೀತಿ ಡಿಫ್ರೆಂಟ್ ಅಂತ ಹೇಳ್ಬೋದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಆಲ್ಮೋಸ್ಟ್ ಟೊಮೆಟೊ ಗೊಜ್ಜು ಏನು ಹೇಳ್ತೀವಿ ಆ ರೀತಿ ರೆಡಿ ಆಗಿಬಿಡತ್ತೆ. ಬೇಕು ಅಂತಂದರೆ ಇದೇ ರೀತಿ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ಇನ್ನು ಈ ರೀತಿ ಬೇಡ, ಒಂಚೂರು ಮೊಸರು ಬೇಕು, ಸಾರು ಥರ ಬೇಕು ಅಂತ ಅಂದರೆ ಇದಕ್ಕೆ ನಾನಿಲ್ಲಿ ಸ್ಟವ್ನ ಆಫ್ ಮಾಡಿಬಿಟ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ರುಚಿ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಇನ್ನು ಭೈರವ್ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಒಂದು ಕೈಕಾಲು ತೊಳ್ಕೊಂಡು ಬರೋಷ್ಟೊತ್ತಿಗೆ ಈ ಸಾರು ಆಗೋಗ್ಬಿಡುತ್ತೆ. ತುಂಬಾ ಕ್ವಿಕ್, ಜಾಸ್ತಿ ಪ್ರೊಸೀಜರ್ ಕೂಡ ಇಲ್ಲ, ಐಟಮ್ಸ್ ಕೂಡ ಇಲ್ಲ.
ನೋಡಿ ಎಷ್ಟು ಕ್ವಿಕ್ಕಾಗಿ ಮೊಸರು ಸಾರಂತೂ ರೆಡಿ ಆಗಿಬಿಟ್ಟಿದೆ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಬಹಳನೇ ರುಚಿಯಾಗಿರುತ್ತೆ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ ಮನೇಲಿ.
ಸಾರು ರೆಡಿ ಆಗೋಷ್ಟೊತ್ತಿಗೆ ಅನ್ನದ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಭೈರವ್ ಕೂಡ ಒಂದು ಸ್ವಲ್ಪ ಜ್ಯೂಸ್ ಕೊಡ್ತಿದ್ದ ಅಷ್ಟೇ. ಸೊ ಅವನಿಗೆ ಒಂದು ಸ್ವಲ್ಪ ತಿನ್ಸೋಣ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಅನ್ನ ಬಡಿಸ್ಕೊತಾ ಇದ್ದೀನಿ. ಇನ್ನು ಅವನಿಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ತುಪ್ಪ ಏನೂ ಬೇಕಾಗಿಲ್ಲ. ಆ್ಯಂಡ್ ಮೊಸರು ಸಾರಿಗೆ ತುಪ್ಪನೂ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳಲ್ಲ. ಸೊ ಹಾಗಾಗಿ ಅನ್ನದ ಜೊತೆ ಡೈರೆಕ್ಟಾಗಿ ಮೊಸರು ಸಾರು ಹಾಕ್ಕೊಳ್ತೀನಿ. ಆ್ಯಂಡ್ ಭೈರವ್ಗೆ ಆ್ಯಕ್ಚುಲಿ ಮೊಸರು ತುಂಬ ಇಷ್ಟ ಆಗುತ್ತೆ. ಕೆಮ್ಮಿದ್ರೂ ಪರವಾಗಿಲ್ಲ ಅಂತ ನೆನ್ನೆ ಮೊಸರು ತಿಂದಿದ್ದಾನೆ. ಬಟ್ ಇವತ್ತೊಂಚೂರು ಖಾರ ಇರಲಿ, ಒಂದು ಸ್ವಲ್ಪ ಅವನಿಗೂ ಬಾಯಿಗೆ ರುಚಿ ಸಿಗಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಈ ರೀತಿ ಮೊಸರು ಸಾರು ಮಾಡಿಕೊಂಡೆ. ತುಂಬ ಸುಸ್ತು ಪಡ್ಕೊಳ್ತಾ ಇದ್ದ. ಆಗಲ್ಲಮ್ಮ ನಾನು ಮಲ್ಕೊತೀನಿ, ನಂಗೆ ಊಟ ಬೇಡ ಅಂತ ಅಂತಿದ್ದ. ತುಂಬ ಟಯರ್ಡ್ ಫೀಲ್ ಆಗ್ತಿದ್ದ. ಬಟ್ ಒಂದೆರಡು ತುತ್ತು ತಿನ್ನಿಸ್ಬಿಟ್ಟು ಮಲಗಿಸೋಣ ಅಂತಂದರೆ ಒಂದೆರಡು ತುತ್ತು ತಿಂದಾದಮೇಲೆ ನಂಗೆ ಫುಲ್ ಎನರ್ಜಿ ಬಂದಿದೆ, ನಾನು ಆಟಾಡ್ತೀನಿ ಅಂತ ಕೂತಿದ್ದ. ಸೊ ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ತೊಗೊಂಡು ಬಂದೆ. ಒಂದಷ್ಟು ಗಿಡಗಳೆಲ್ಲ ಕೊಟ್ಟರು ಕೋಕಿಲ ಅವರು. ತುಂಬ thanks ಕೋಕಿಲ ಅವರೇ. Because ಎಷ್ಟೊಂದು ಪಾಟ್ಗಳು ಒಣಗ್ದಂಗೆ ಆಗಿಬಿಟ್ಟಿತ್ತು. ಈ ಕಡೆ ಪೇಂಟ್ ಮಾಡಿಸಿದಾಗ ಕೆಳಗಡೆ ಇಟ್ಟಿದ್ವಿ ಪಾಟ್ಗಳು, ಬಿಸಿಲು ಬೀಳ್ದಲೇ ಹಾಳಾಗ್ಬಿಟ್ಟಿತ್ತು. ಬಟ್ ಎಷ್ಟೊಂದು ಪುಟ್ಟ ಪುಟ್ಟ ಗಿಡಗಳು, ಹೂವಿನ ಗಿಡಗಳೆಲ್ಲ ಕೊಟ್ಟಿದ್ದಾರೆ. ಸೊ ಹಾಕಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. Because ಹಾಕೋದು ದೊಡ್ಡ ವಿಷಯ ಅಲ್ಲ, ಅದನ್ನು ಹಾಗೆ ಮೇಂಟೈನ್ ಕೂಡ ಮಾಡಬೇಕು. ಯಾವುದೇ ಒಂದಾದರೂ ಅಷ್ಟೇ, ತೊಗೊಳ್ಳೋದಕ್ಕಿಂತ ಹೆಚ್ಚಾಗಿ ಅದಾದಮೇಲೆ ಅದನ್ನು ಎಷ್ಟು ಸೂಕ್ಷ್ಮವಾಗಿ ನೋಡ್ಕೋತೀವಿ, ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅನ್ನುವಂಥದ್ದೇ ಮುಖ್ಯ ಆಗುತ್ತೆ. ಸ್ಪೆಷಲಿ ಪ್ಲಾಂಟ್ಸ್ಗಳಿನ್ನೇನೂ ಕೇಳೋದಿಲ್ಲ, ಬಿಸಿಲು ನೀರು ಚೆನ್ನಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿ ಬೆಳ್ಕೊಂಡು ಹೋಗ್ತವೆ ಅಂತಲೇ ಹೇಳ್ಬೋದು. ಹಾಕಿದ್ದೀನಿ, ನೋಡೋಣ. ಪಾಟ್ಸ್ ಎಲ್ಲ ಪಾಟ್ಸ್ಗಳಿಗೂ ಒಂದೊಂದು ಗಿಡಗಳನ್ನ ಹಾಕಿದ್ದೀನಿ, ನೋಡೋಣ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಸೊ ಎಸ್, ಅದಾದಮೇಲೆ ಸಂಜೆ ಆಗೇ ಹೋಯಿತು, ಹಂಗಾಡಿ ಹಿಂಗಾಡಿ ಅಷ್ಟೊತ್ತಿಗೆ. ಸರಿ, ನಾ ದೇವ್ರ ಪೂಜೆ ಮಾಡಬೇಕು, because ಅಲಂಕಾರ ಎಲ್ಲ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹೂವು ಎಲ್ಲ ಹಾಕಿ ಸಮಾಧಾನವಾಗಿ ಮಾಡೋಣ ಅಂತ ಹೇಳಿ ಇವತ್ತು ಶುರು ಮಾಡಿದೆ. Because usually ಆಫೀಸ್ಗೆ ಹೋಗ್ಬೇಕಾದಾಗ ಬೆಳಗ್ಗೆ ಬೇಗ ಬೇಗ ಮಾಡಿ ಹೋಗ್ತಿದ್ದೆ, ಇಲ್ಲ ಸಂಜೆ ಬಂದಮೇಲೆ ಸುಸ್ತಾಗ್ತಿತ್ತು. ಬಟ್ ಇವತ್ತು ಒಂಥರ ರಿಲ್ಯಾಕ್ಸ್ಡಾಗಿ ಮಾಡಿದಂಥದ್ದು ಬಹಳನೇ ಖುಷಿ ಆಯಿತು ನನಗಂತೂ.
ಎಲ್ಲಿ ಕಟ್ ಮಾಡ್ಬೇಕು?
ಇನ್ನು ಈ ಪಿಂಕ್ ಹೂವು ಇದೆಯಲ್ಲ, ಎಷ್ಟು ದಟ್ಟವಾಗಿ ಕಟ್ಟಿದ್ದಾರೆ. ನನಗಂತೂ ಈ ಹೂವು ನೋಡಿ ತುಂಬ ಆಸೆ ಆಗೋಯ್ತು. ಸರಿ, ಇದು ಒಂದು ಇರಲಿ ಅಂತ ಹೇಳಿ ತೊಗೊಂಡು ಬಂದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಗರ್ಕೆ ಕೂಡ ತೊಗೊಂಡು ಬಂದಿದ್ದೀನಿ. ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಸ್ವಾಮಿಗೆ ಗರ್ಕೆ ಬಹಳನೇ ಪ್ರೀತಿ ಅಂತೆ. 21 ಗರ್ಕೆನ ಎರಡು ಸಪ್ರೇಟ್ ಮಾಡಿ ಕಟ್ಟಬೇಕು. ಕಟ್ಬಿಟ್ಟು ಗಣಪತಿಗೆ ಇಟ್ಟು ಪೂಜೆ ಮಾಡಬೇಕು. ಆ್ಯಂಡ್ ತುಳಸಿ ಕೂಡ ತೊಗೊಂಡು ಬಂದಿದ್ದೀನಿ. ರಾಯರ್ ಫೋಟೋ ಇದೆ, ಹಾಗಾಗಿ ಒಂದು ತುಳಸಿ ದಳ ಹಾಕಿದ್ರೆ ರಾಯರು ಒಪ್ಕೋತಾರೆ ಅಂತ ಹೇಳ್ತಾರೆ. ಸೊ ಭಕ್ತಿಯಿಂದ ನಾವು ಏನೇ ಮಾಡಿದ್ರೂ ರಾಯರಿಗೆ ಪ್ರೀತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ಹೂವಿನ ಅಲಂಕಾರ ಎಲ್ಲ ಮಾಡಿ ಪೂಜೆನ ಶುರು ಮಾಡೋಣ.
ಬಾಯ್.
ಇನ್ನು ರಾಯರಿಗೆ ತುಳಸಿ ಕೂಡ ತಗೊಂಡು ಬಂದಿದ್ದೆ. ರಾಯರಿಗೆ ಒಂದು ತುಳಸಿ ಕೊಟ್ಟರೆ ಬಹಳನೇ ಖುಷಿ ಆಗುತ್ತಂತೆ. ಹಾಗಾಗಿ ಒಂದೇ ಒಂದು ದಳ ತುಳಸಿ ಕೂಡ ರಾಯರಿಗೆ ಬಹಳನೇ ಖುಷಿ ತಂದುಕೊಡುತ್ತೆ. ಹಾಗಾಗಿ ತುಳಸಿ, ಮಲ್ಲಿಗೆ ಹೂವು ಹಾಗೂ ಈ ಪಿಂಕ್ ಕಲರ್ ಕಣಗ್ಲು ಹೂವು ಅಂತ ಹೇಳ್ತಾರೆ, ಅದನ್ನೆಲ್ಲ ತೊಗೊಂಡು ಬಂದು ಅಲಂಕಾರ ಮಾಡಿ ರಾಯರನ್ನ ನೋಡೋದೇ ಒಂದು ರೀತಿ ನೆಮ್ಮದಿ ಅನಿಸುತ್ತೆ.
ಎಲ್ಲೋಗಿದ್ದೆ ಕಂದ? ಅಷ್ಟು ಸತಿ ಕೂಗ್ತಾ ಇದ್ದೀನಿ, ಅಮ್ಮ ಕೇಳಿಸ್ತಾ ಇಲ್ವಾ ನಿನಗೆ?
ಇನ್ನು ಈ ರೀತಿ ಕಳಶಕ್ಕೂ ಕೂಡ ಬೇರೆ ಬೇರೆ ಎಲೆನ ಮುಡಿಸಿ ಈ ರೀತಿ ಅಲಂಕಾರ ಮಾಡಿದ್ದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇನ್ನು ನನ್ನ ನಂಬಿಕೆಯ ಮಂಜುನಾಥ ಸ್ವಾಮಿ ಫೋಟೋ ಕೂಡ ರೆಡಿ ಆಯಿತು.
ಇನ್ನು ದೇವರಿಗೆ ಅಲಂಕಾರ ಎಲ್ಲ ಮಾಡಿದ್ದಾಗಿದೆ. ಈಗ ದೇವ್ರ ದೀಪವನ್ನು ಹಚ್ಚಿ ಯಾವ್ದ್ಯಾವ್ದು ಮಂತ್ರಗಳಾಗುತ್ತೋ, ಏನೇನು ಮನಸ್ಸಲ್ಲಿ ಅನಿಸುತ್ತೋ ಅದನ್ನೆಲ್ಲ ದೇವರಿಗೆ ಅರ್ಪಣೆ ಮಾಡಿ ಎಲ್ಲದನ್ನು ಒಳ್ಳೇದು ಮಾಡ್ಕೊ ಅಂತ ಕೇಳ್ಕೊಳ್ಳೋದಷ್ಟೇ ನಮ್ಮ ಕೈಯಲ್ಲಿರುತ್ತೆ. ಇನ್ನು ಏನೇನು ಕೊಟ್ಟಿದ್ದಾರೆ, ಏನೇನು ಒಳ್ಳೇದಾಗಿದೆ ನಮ್ಮ ಜೀವನದಲ್ಲಿ, ಅದು ಎಲ್ಲದಕ್ಕೂ ಒಂದು thanks ಹೇಳೋದೇ ಈ ಪೂಜೆ ಅಂತ ಅನ್ಕೋತೀನಿ ನಾನು. ಇನ್ನು ಆ ಪೇಷನ್ಸ್ ಬೆಳೆಸ್ಕೊತೀವಲ್ಲ, ಅಲಂಕಾರ ಮಾಡೋಕ್ಕಾಗಿರ್ಬೋದು ಅಥವಾ ಒಂದು ಪುಟ್ಟ ಪುಟ್ಟ ಹೂವು ಇದರಿಂದ ಅಲಂಕಾರ ಮಾಡೋದಾಗಿರ್ಬೋದು, ಅದೆಲ್ಲನೂ ತುಂಬ ಖುಷಿ ತಂದ್ಕೊಡೋ ಅಂಥದ್ದು. ಇನ್ನು ಈ ಥರ ನನಗೆ ಟೈಮ್ ಇದ್ದು ಪೂಜೆ ಮಾಡೋಕ್ಕೆ ಸಿಕ್ಬಿಡ್ತು ಅಂತಂದರೆ ಅದೇ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಸೊ ಯೂಶ್ವಲಿ ಆಫೀಸ್ಗೆ ಹೋಗ್ಬೇಕಾದಾಗ ತುಂಬ ಲೇಟ್ ಆಗ್ತಿತ್ತು, ಬಟ್ ಅಲಂಕಾರ ಎಲ್ಲ ಆಗಿದೆ, ಜಾಸ್ತಿ ಕಾಯಿಸೋದು ಬೇಡ, ದೀಪ ಹಚ್ಚಿ ಪೂಜೆನ ಮಾಡಿಬಿಡೋಣ. ಮಾಡೋಣ ಬೇಟ.
ಅಚ್ಚು.
ಇನ್ನು ಪ್ರಶಾಂತವಾಗಿ ದೇವ್ರ ದೀಪ ಎಲ್ಲ ಹಚ್ಚಾದ್ಮೇಲೆ ದೇವ್ರುಗಳನ್ನ ನೋಡಿ ಕಣ್ ತುಂಬಿಸ್ಕೊಳ್ಳೋ ಅಂಥದ್ದೇ ಒಂದು ರೀತಿ ಖುಷಿ ಅನಿಸುತ್ತೆ. ಏನೇ ಒಂದು ರೀತಿ ಕೆಲಸ ಮಾಡಿ ಸ್ಟ್ರೆಸ್ಸು ಸ್ಟ್ರೈನ್ ಆಗಿದ್ದರು ಈ ರೀತಿ ಪ್ರಶಾಂತವಾಗಿ ದೇವ್ರ ಮನೇನ ನೋಡೋದಕ್ಕೆ ಬಹಳಷ್ಟು ಖುಷಿ ಅನಿಸುತ್ತೆ ನನಗಂತೂ. ಆ್ಯಂಡ್ ಒಂದು ರೀತಿ ನೆಮ್ಮದಿ, ಮನೇಲಿ ಕೂಡ ಒಂದು ರೀತಿ ಕಂಪ್ಲೀಟ್ ಪೀಸ್ಫುಲ್ನೆಸ್ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಈ ರೀತಿಯಾಗಿತ್ತು ನಮ್ಮ ಮನೆಯ ಸಂಕಷ್ಟಹರ ಚತುರ್ಥಿ ಹಾಗೂ ರಾಯರ ಆರಾಧನೆ ಪೂಜೆ ಅಂತಲೇ ಹೇಳ್ಬೋದು. ಇನ್ನು ದೀಪವನ್ನು ಹಚ್ಚಿ ಊದ್ಗಡ್ಡೆಯಿಂದ ಬೆಳಗಿ ಊದ್ಗಡ್ಡೆಯಿಂದ ಬರುವಂಥ ಆ ಒಂದು ಫ್ಯೂಮ್ಸ್ ಏನಿದೆ ಅದು ದೇವರಿಗೆ ತಲುಪುತ್ತೆ ಘಮದ ಮುಖಾಂತರ. ಇನ್ನು ನಾವು ಹಾಕುವಂಥ ಹೂವು ಕೂಡ ಅದರದ ಘಮ ದೇವರ ಪಾದಕ್ಕೆ ಸಲ್ಲಿಸಿ ನಾವು ಕೇಳ್ಕೊಳ್ಳುವಂಥ ಕೋರಿಕೆಗಳೆಲ್ಲ ದೇವರು ಈಡೇರಿಸ್ತಾರೆ ಅನ್ನುವಂಥದ್ದು ಭಾವನೆ.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ವಿಘ್ನಂ ಕರುಣೆ ದೇವ ಸರ್ವಕಾರ್ಯೇಷು ಸರ್ವದಾ.
ಸರಸ್ವತಿ ನಮಸ್ತುಭ್ಯಂ ಹೇಳು.
ಸರಸ್ವತಿ ನಮೋಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ. ಬೂಗ್ಲು ಕಾದಿತಿ ಬೂಗ್ಲು ಬೂಗ್ಲು.
ಎಲ್ಲ ಮಾಡಬಾರ್ದು. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದಾಗಿದೆ. ಇಷ್ಟು ಲಕ್ಷಣವಾಗಿ ಕಾಣಿಸುತ್ತೆ ದೇವ್ರ ಮನೆ. ಈ ರೀತಿ ಒಂದು ಪೂಜೆ ಮಾಡಿ ಪ್ರಶಾಂತವಾಗಿ ನೆಮ್ಮದಿಯಾಗಿ ಕೂರ್ಲಿಕ್ಕೆ ಅಂತ ಅನಿಸುತ್ತೆ. ಎಸ್, ನಾನು ಇನ್ನೂ ಪ್ರಸಾದ ಕೂಡ ಕೊಡಬೇಕಿತ್ತು. ನಮ್ಮ ಮನೆಯವ್ರ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದ ಪ್ರಸಾದ ಕೂಡ ಇನ್ನೂ ಹಂಚಿರಲಿಲ್ಲ. ಅದನ್ನು ಮೇಲ್ಗಡೆ ಮನೆಯವ್ರಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಶ್ವೇತಾ ಆಂಟಿಗೆ. ಭೈರವ್ ಅವಾಗ್ಲಿಂದ ಕಾಯ್ತಾ ಇದ್ದಾನೆ, ನಾನು ಆಮೇಲೆ ಹೋಗೋಣ ಅಂತ ಹೇಳಿ ಕಾಯ್ತಾ ಇದ್ದೆ. ಪೂಜೆ ಎಲ್ಲ ಮುಗ್ದಿದೆ, ಒಂದು 10 ನಿಮಿಷ ಬಿಟ್ಟು ಆಮೇಲೆ ಹೋಗಿ ಪ್ರಸಾದ ಕೊಟ್ಬಿಟ್ಟು ಬರ್ತೀನಿ. ಇನ್ನು ದೀಪದ ಬೆಳಕಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವ್ರ ಮನೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ತುಂಬ ಪ್ರಶಾಂತವಾಗಿದೆ ಇವತ್ತು ಪೂಜೆ, ನನಗಂತೂ ಬಹಳನೇ ಖುಷಿ ಆಯಿತು.
Bye bye.
ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ. ನೋಡಿ, ದೀಪದ ಬೆಳಕಲ್ಲಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ದೇವರು ಅಂತ. ಏನೋ ಈ ರೀತಿ ದೀಪದ ಬೆಳಕಲ್ಲಿ ದೇವರನ್ನ ನೋಡ್ತಾ ಇದ್ರೆ ಒಂದು ರೀತಿ ಪ್ರಶಾಂತತೆ ಅನಿಸುತ್ತೆ. ಎಷ್ಟು ಬೆಳಕಿದ್ರೂ ದೀಪದ ಬೆಳಕಲ್ಲಿ ದೇವರನ್ನ ನೋಡೋದೇ ಒಂದು ರೀತಿ ಖುಷಿ.
ಎಷ್ಟು ಅದ್ಭುತವಾಗಿ ಕಾಣಿಸುತ್ತಲ್ಲ ಬೇಟಾ. ಸೈಡ್ ಬಾ. ಹಾಂ, ಕೈ ಮುಗಿ. ಎಷ್ಟು ಅದ್ಭುತವಾಗಿ ಅನಿಸುತ್ತೆ ನೋಡಿದರೆ ಕೈ ಎತ್ತಿ ಮುಗಿಬೇಕು ಅನಿಸುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ನಿಮ್ಮ ಎಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರುತ್ತೆ ಅಂತ ಅನ್ಕೋತೀನಿ.
Bye.
ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.
Bye bye.
Take care, love you all, bye.
Bye bye.